Good morning everyone, ಹೇಗಿದ್ರೆ ಎಲ್ಲರೂ? ಸೌಖ್ಯದಿರಿ ಅಂತ ಅಂದ್ಕೊಳ್ತೇನೆ. This is Coastal Queen Vlogs. Welcome back to my channel. So ಇವತ್ತು ಅಪ್ಪದಡ್ಡೆ ಮಾಡ್ತಿದ್ದೇನೆ. <laughs> ಕೆಲವು ಜನರಿಗೆ ಗೊತ್ತಿರ್ಬೋದು, ಕೆಲವರಿಗೆ ಗೊತ್ತಿರದೇ ಇರ್ಬೋದು. ಇದು ಫೇಮಸ್ ಒಂದು ಬ್ರೇಕ್ಫಾಸ್ಟ್, ನಮ್ಮಲ್ಲಿ ಹೆಚ್ಚಾಗಿ ಮಾಡ್ತಾರೆ. ನಾವು ಉದ್ದು ದೋಸೆ ಕಡಿತೇವಲ್ಲ, ಅದೇ ಥರ ಅದಕ್ಕೆ ಬೆಲ್ಲ ಮತ್ತು ತೆಂಗಿನ ತುರಿ ಹಾಕಿ ಹೀಗೆ ಈ ಪಾತ್ರೆಯಲ್ಲಿ ಹಾಕಿದಾಯಿತು. ಇದು ಅಪ್ಪದಡ್ಡೆ ಅಂತ ಹೇಳೋದು. <laughs> ಸಿಹಿ ಇರ್ತದೆ. Then ಚಟ್ನಿಗೆ ಕೂಡ ಚಪ್ಪೆ ಮಾಡಿದರೆ ಬೆಲ್ಲ ಹಾಕದೆ ಚಟ್ನಿಗೆ ಕೂಡ ಯೂಸ್ ಮಾಡ್ಬೋದು. ಇದು ನಾನು ಮಾಡಲಿಕ್ಕೆ ಹೇಳಿ ತಾಯಿ ಮನೆಗೆ ಬಂದಾಗ ನಾನು ಅಮ್ಮನ ಹತ್ರ ಹೇಳ್ತೇನೆ ಹೆಚ್ಚಾಗಿ, ಅದು ಮಾಡುವ ಅಂತ. ನನಗೆ ಒಂಥರ ಅದು ತಿನ್ನುವಾಗ ಖುಷಿ ಕೂಡ. ಎಷ್ಟು ಕೆಲವು ಜನರಿಗೆ ಇಷ್ಟ ಇರ್ತದೆ. ಯಾರಿಗೆಲ್ಲ ಇಷ್ಟ ಉಂಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹೆಚ್ಚಿನವರಿಗೆ ಯಾರಿಗೆ ಇಷ್ಟ ಇಲ್ಲ ಅಂತ ಇಲ್ಲ ಅದು ತಿಂಡಿ. ನನಗೆ ಅಂತೂ ಫೇವ್ರೇಟ್ ತಿಂಡಿ. ಸೊ ನಾನಿಲ್ಲಿ ಬಂದಾಗ, ತಾಯಿ ಮನೆಗೆ ಬಂದಾಗ ಹೆಚ್ಚಾಗಿ ಮಾಡ್ತಾ ಇರ್ತೇನೆ ಅದನ್ನೇ. ವಾರದಲ್ಲಿ ವಾರ ನಿಂತ್ಕೊಂಡ್ರೆ, ಒಂದು ವಾರ ನಿಂತ್ಕೊಂಡ್ರೆ ಒಂದು 3 ದಿವಸ ಅಪ್ಪದಡ್ಡೆ ಇರ್ತದೆ. ಸೊ ಹಾಗಾಗಿ ನನಗೆ ತುಂಬ ಇಷ್ಟ. ಎಸ್, ಇವತ್ತಿನ ಡೈಲಿ ವ್ಲಾಗ್ಸ್ ಹೇಗೆ ನಡೀತದೆ ನೋಡುವ ದಿನ. ತುಂಬ ಕೆಲಸ ಸಹ ಉಂಟು. ತಾಯಿ ಮನೆಗೆ ಬಂದಾಗ ನಾನು ಎಷ್ಟು ಕೆಲಸ ಮಾಡ್ತೇನೆ <laughs> ನೋಡಿ. ನಂದು ಕೆಲಸ ನಿಲ್ಲುವುದಿಲ್ಲ ಇಲ್ಲಿಗೆ ತಾಯಿ ಮನೆಗೆ ಬಂದರೆ, ಯಾಕಂದರೆ ಇಲ್ಲಿ ತುಂಬ ಕೆಲಸ ಜಾಸ್ತಿ. ದನದ್ದು ಕೊಟ್ಟಿಗೆದ್ದೆಲ್ಲ ನಾವು ದಿವಾಸಲು ಕ್ಲೀನ್ ಮಾಡೋದು. ಸೊ ಹಾಗಾಗಿ ಎಸ್, ಚಹಾ ತಿಂಡಿ ಎಲ್ಲ ತಿಂದು ಅದಾದಮೇಲೆ ಸ್ಟಾರ್ಟ್ ಮಾಡ್ತೀನಿ. ಸ್ವಲ್ಪ ನನ್ನ ಬೆಕ್ಕಿಗೆ ಕೂಡ ಒಂದು ಮದ್ದು ಹಾಕ್ಲಿಕ್ಕುಂಟು. ಸೊ ಅದಾದಮೇಲೆ ಸ್ಟಾರ್ಟ್ ಮಾಡುವ. ನೋಡಿ, ಇಲ್ಲಿ ಹಾಕಲಿಕ್ಕೆ ನಾನು ಸ್ಟಾರ್ಟ್ ಮಾಡಿ ಅವಳು ಬಿಡುವುದಿಲ್ಲ ಕೂಡ. ಅದು ಇಲ್ಲಿ ನಾನು ತಂದು ಬಿಟ್ಟದಲ್ಲ. ಸೊ ಇಲ್ಲಿ ದೊಡ್ಡ ಬದಿ ಮನೆಯವರದ್ದೊಂದು ಗಂಟ ಬೆಕ್ಕುಂಟಲ್ಲ, ಹಿಡ್ದದು ಅವಳನ್ನು. ಫುಲ್ಲು ಕಾಲು ದಪ್ಪಾಗಿ ಮಾಂಸವೇ ಹೋಗಿತ್ತು. ಮತ್ತು ರೇಷೆಗೆ ನೋಡಿ ಎಷ್ಟು ದೊಡ್ಡದಾಗಿದೆ. ಈಗ ಅದೆಲ್ಲ ಚರ್ಮ ಹೊರಗಿದೀಗ ಬಂದದ್ದು ಆ್ಯಕ್ಚುಲಿ. ಇದು ಒಳಗಿದ್ದು ಇನ್ನು ಬರಲಿಕ್ಕೆ ಆಗಲಿಲ್ಲ, ಬರಲಿಲ್ಲ. ಅದಕ್ಕೋಸ್ಕರ ನಾವು ಮದ್ದು ಹಚ್ತಾ ಇದ್ದೇವೆ. ಇದೇ ಮದ್ದು ಹಚ್ಚಿ ಹಚ್ಚಿ ಹೊರಗೆ ಸೈಡ್ ಇದು ಬಂತು ಅಂದರೆ ಗಾಳಿ ತಾಗ್ತದಲ್ವ, ಒಳಗೆ ಸೈಡ್ ಅದು ಗಾಳಿ ತಾಗುದಿಲ್ಲ ಅನಿಸುತ್ತೆ. ಹಾಗಾಗಿ ಸ್ವಲ್ಪ ಬೆವತ್ತು ಹೋಗಿ ಹಾಗೆ ಉಂಟು. ಸ್ವಲ್ಪ ಬರಲಿಕ್ಕೆ ಇನ್ನೂ ಸಹ ನೋಡಿ ಎಷ್ಟು ಬಾಕಿ ಉಂಟು. ದೊಡ್ಡ ಗಾಯ, ನೀವು ಇಷ್ಟು ಈಗ ಇಷ್ಟಲ್ಲ, ದೊಡ್ಡದಾಗಿತ್ತು ಇದು. ಹೊರಗಡೆ ಎಂತ ಇರಲಿಲ್ಲ ಮಾಂಸ, <laughs> ಇಲ್ಲಿ ಈಗ ಬಂದದ್ದು ನೋಡಿ. ಇದಕ್ಕೆ ಇಷ್ಟು ದೊಡ್ಡ ಗಾಯ ಉಂಟು ಇನ್ನೂ ಸಹ, ಚರ್ಮ ಇನ್ನೂ ಸಹ ಅದಕ್ಕೆ ಬರಲಿಕ್ಕೆ ಕೇಳುವುದಿಲ್ಲ, ಎಂತಕ್ಕಂತ ಗೊತ್ತಿಲ್ಲ. ಸೊ ಅದಕ್ಕೆ ಇನ್ನೊಂದು ಬೇರೆ ಥರದ್ದು ಮದ್ದು ತರಬೇಕಂತ ನಾನು ಮೆಡಿಕಲ್ಗೆ ಹೋಗಬೇಕಂತ ಅಂದ್ಕೊಂಡಿದ್ದೇನೆ. ಸ್ವಲ್ಪ ಅಂದರೆ ಇದು ಸ್ಪ್ರೇ ಒಳ್ಳೆಯದಾಗ್ತದೆ. ಅದು ಡಾಕ್ಟ್ರೇ ಕೊಟ್ಟದ್ದು. ನೋಡಿ ಎಷ್ಟು ದೊಡ್ಡದು. ಇನ್ನೂ ಸಹ ಅದು ಕಂಪ್ಲೀಟಾಗಿ ಗುಣ ಆಗಲಿಲ್ಲ ನಮ್ಗೆ. ನಾವು ಇದು ಡಾಕ್ಟ್ರ್ ಹತ್ರ ಹೋಗಿ ಅವಳನ್ನು ಮತ್ತು ಅದು ಗಾಯ ಎಲ್ಲ ಕ್ಲೀನ್ ಮಾಡಿಸಿ ಅದಾದಮೇಲೆ ಅಲ್ಲಿ ತಂದದ್ದು ಮದ್ದನ್ನು. ಅದೊಂದು ಸ್ಪ್ರೇ, ಅದರಿಂದ ಇದು ನೊಣ ಎಲ್ಲ ಕುತ್ಕೊಳ್ಳೋದಿಲ್ಲ ಮತ್ತು ಹುಳ ಎಲ್ಲ ಆಗುವುದಿಲ್ಲ. ಬೆಸ್ಟ್ ಮದ್ದು ಕೂಡ. ಇದು ಹೊರಗೆಲ್ಲ ನಾವು ಅದೇ ಹಾಕಿದ್ದು ಆ್ಯಕ್ಚುಲಿ. ಅದು ಒಳಗೆ ಸೈಡ್ ಯಾಕೆ ಆಗ್ತಿಲ್ಲ, ಮತ್ತು ಅವಳಿಗೆ ತುಂಬ ಉರಿತದೆ ಕೂಡ ಅದು ಹಾಕಿದರೆ. ಅದಕ್ಕೋಸ್ಕರ ನಾನು ಅದನ್ನು ಅಷ್ಟು ಹಾಕುವುದಿಲ್ಲ, ಸ್ಪ್ರೇಯನ್ನು ಸ್ಪ್ರೇ ಮಾಡೋದಿಲ್ಲ. ಯಾವುದಾದ್ರೂ ಒಂದು ತಟ್ಟೆಗೆ ಹಾಕಿ ಅದಾದಮೇಲೆ ನಾನು ಕೈಗೆ ಮುಟ್ಟಿಸಿದ್ದು ಅವಳಿಗೆ ಅಲ್ಲಿ ತನಕ. ಇಲ್ಲದ್ರೆ ಅದು ಅವಳು ಜೋರು ಉರಿತದೆ ಅನಿಸುತ್ತೆ. ಅದು ಓಪನ್ ಗಾಯ ಅಲ್ಲ, ಓಪನ್ ವೂಂಡ್ ಇರುವುದರಿಂದ. ಮತ್ತು ಅದು ಸ್ಪ್ರೇ ಹಾಕಿದರೆ ಬೇಗ ಗುಣ ಆಗ್ತದೆ ಅಂತ ಹೇಳಿದ್ರು ಕೂಡ ಡಾಕ್ಟ್ರಿಂದ ನಾವು ಪ್ರಿಸ್ಕ್ರಿಪ್ಷನ್ ಮಾಡಿ ತಗೊಂಡದ್ದು. ಈ ನೊಣಗಳಿಗೆಲ್ಲ ಕುತ್ಕೊಳ್ಳೋದಿಲ್ಲ, ದನಗಳಿಗೆ ಕೂಡ ಆಗ್ತದೆ ಹೆಚ್ಚಾಗಿ.
ಸೊ ಇದು ನೋಡಿ, ವೆಟ್ ಓ ಮ್ಯಾಕ್ಸ್ ಅಂತ ವೂಂಡ್ ಹೀಲಿಂಗ್. ಇದು ಡಾಕ್ಟರ್ ಹತ್ರ ನಾವು ಪ್ರಿಸ್ಕ್ರಿಪ್ಷನ್ ಮಾಡಿ ಅವರೇ ಹೇಳಿಕೊಟ್ಟದ್ದು, ಹೇಳಿದ್ದು, ಹಾಗೆ ತಗೊಂಡದ್ದು. ಇದು ಸ್ಪ್ರೇ ಮಾಡಬೇಕು. ಅವಳು ಸ್ಪ್ರೇಗೆ ಹೆದರಿ ಹೋಗ್ತಾಳೆ ಅದು. ಮತ್ತು ಈ ಮುಖಕ್ಕೆಲ್ಲ ಬಾಯಿಗೆಲ್ಲ ತಾಗಿದ್ರೆ ಉಂಟಲ್ಲ, ಫುಲ್ಲು ನುರೆ ಬರ್ತದೆ ಬಾಯಿಯಲ್ಲಿ, ಅದಕ್ಕೋಸ್ಕರ. ನಾನು ಹೀಮ್ಯಾಕ್ಸ್ ನಾನು ಮೆಡಿಕಲ್ಲೇ ತಗೊಂಡು ಬಂದದ್ದು. ಅದು ಕೆಂಪು ಕೆಂಪು ಕಲರ್ ನಾನು ಹಚ್ಚುವಾಗಿತ್ತಲ್ಲ, ಅದು ಹೀಮ್ಯಾಕ್ಸ್ ಇದು. ಇದರದ್ದು ಅಷ್ಟು ಕೆಂಪಾಗುವುದಿಲ್ಲ, ಇದು ಖಾಲಿ ನೀರು ನೀರು ಥರ ಇರ್ತದೆ. Then ಇದು ಒಳ್ಳೆಯದು ಕೂಡ, ವೂಂಡ್ ಹೀಲಿಗೆ ಒಳ್ಳೆಯದು, ಬಟ್ ಉರಿತದೆ ಅವಳಿಗೆ. ಸೊ ಎಷ್ಟು ಎಲ್ಲ ಆದಮೇಲೆ ನಾವು ಹಟ್ಟಿ ಕೆಲಸ ಮಾಡುವ ಅಂತ ಹೊರಟಿದ್ದೀನಿ.
ಸೊ ಮಾರ್ನಿಂಗ್ ಇದೆಲ್ಲ ಕೆಲಸ ಆಯಿತು ನನ್ನದು ರುಟೀನ್ಸ್. ಹಟ್ಟಿ ತೆಗೆದು, ಗೊಬ್ಬರ ಎಲ್ಲ ತೆಗೆದು ಎಲ್ಲ ನೋಡಿದ್ರಿ ನೀವು. ಸೊ ಇನ್ನು ಹುಲ್ಲಿಗೆ ಹೋಗ್ಲಿಕ್ಕೆ ಉಂಟು. ಅಂದರೆ ನಿನ್ನೆ ಹುಲ್ಲಿಗೆ ಹೋಗುವ ಅಂತ ಹೇಳಿ ಜೋರು ಮಳೆ, ಫುಲ್ಲು ಸಿಡಿಲು ಸಹಿತ ಮಳೆ ಇಲ್ಲಿ. ಸೊ ಹಾಗೆ ಇವತ್ತು ಸ್ವಲ್ಪ ನಾನು ಹೇಳಿದೆ ಅಮ್ಮ ಹತ್ರ, ಸ್ವಲ್ಪ ಮೋಡ ಮೋಡ ಉಂಟಲ್ಲ, ಬೆಳಿಗ್ಗೆ ಹೋಗುವ, ಅಷ್ಟು ಬಿಸಿಲು ತಾಗುದಿಲ್ಲ, ಮತ್ತು ಸಂಜೆ ಬಂದರೆ ಹೋಗ್ಲಿಕ್ಕೆ ಆಗುದಿಲ್ಲ ಪಾಪ, ಅದಕ್ಕೆ ಹೊಟ್ಟೆಗೆ ಇಲ್ಲದಾಗೆ ಆಗ್ತದೆ. ಸೊ ಅದಕ್ಕೋಸ್ಕರ ನಾವೀಗ ಹುಲ್ಲಿಗೆ ಹೊರಡ್ತೇವೆ. ಅದು ಸ್ವಲ್ಪ ಆಚೆ ಸೈಡ್ ಹೋಗಿ, ಈಗ ಭತ್ತ ಕೂಡ ಉಂಟಲ್ಲ ಗದ್ದೆಯಲ್ಲಿ, ಸ್ವಲ್ಪ ತಗೊಂಡು ಬರಲಿಕ್ಕೆ ಹೋಗಲಿಕ್ಕೆ ಎಲ್ಲ ಕಷ್ಟ ಆಗ್ತದೆ ಹುಲ್ಲು. ಸೊ ಆಚೆ ಹೋಗಿ ತಗೊಂಡು ಬರುವ. ಫೈನಲಿ ಎಲ್ಲ ಕೆಲಸ ಮುಗಿದು ಹುಲ್ಲು ತಗೊಂಡು ಬಂದೀವಿ. ಸೊ ಇಲ್ಲಿಗೆ ಕೆಲಸ ಮುಗೀತು, ಇನ್ನು ಏನಿಲ್ಲ. ಇನ್ನೊಂದು ಪಲ್ಯ ಮಾಡಲಿಕ್ಕೆ ಉಂಟು, ಅದು ಮಾಡೋದು ಒಂದು ಮಧ್ಯಾಹ್ನಕ್ಕೆ ಸಂಜೆಗೆಲ್ಲ ಒಟ್ಟಿಗೆ ಮಾಡಿಡೋದು, ಬೇರೆ ಬೇರೆ ಮಾಡೋದಿಲ್ಲ. ಸೊ ಎಸ್, ಇಲ್ಲಿ ಇವತ್ತಿದ್ದು ಕೆಲಸ ಎಲ್ಲ ಮುಗಿದು ಫಿನಿಶ್ ಆಗಿದೆ. ಲಾಗ್ ಇಲ್ಲಿಗೆ ಮುಗಿಸ್ತೇನೆ ನಾನು. ಸೊ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ, ಹೊಸಬ್ರು ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಸೊ ಇನ್ನಷ್ಟು ಹೊಸ ವಿಷಯದೊಟ್ಟಿಗೆ ನೆಕ್ಸ್ಟ್ ಲಾಗ್ನೊಟ್ಟಿಗೆ ಸಿಗ್ತೇನೆ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.